ಆಮೇಲೆ sir sanjay dutt sir, ಅವ್ರು ನೋಡೋದಕ್ಕೆ ಮಾತ್ರ ಆತರ ತಾಕತ್ತು ಹಂಗ್ ಕಾಣಿಸ್ತಾರೆ ಸರ್. ಆದ್ರೆ ಅದ್ರ ಒಳಗೆ ಸುನಿಲ್ ದತ್ ಅವ್ರ ಮನಸ್ಸೇ ಯಾವಾಗ ಇರೋದು ಅವ್ರಿಗೆ, ಅದು ಯಾವಾಗ ಕಾಣಿಸುತ್ತೆ ಅದು. You can see Sunil Dutt in your heart sir all the time. The way you speak to us and very very soft you are, but not in your looks. And Pattaya, when I first met him in Pattaya actually. ನಂದೊಂದು ಶೂಟಿಂಗ್ ಪಟಾಯಲ್ಲಿ, ಅವ್ರದ್ದು ಶೂಟಿಂಗ್. He was so grateful ಅಂದ್ರೆ ಅವಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಅವ್ರದ್ದು ಕ್ಯಾರವನ್ ಇತ್ತು. ನಮ್ದು ಕನ್ನಡ ಪ್ರೊಡಕ್ಷನ್ ಅಲ್ಲ, ಕ್ಯಾರವನ್ ಫಾರಿನ್ ಅಲ್ಲಿ ಕೊಡಲ್ಲ ನಮ್ಗೆ. ಕ್ಯಾರವನ್ ತಂದಿದ್ದೆ ಇವರು ಫಸ್ಟ್.
ಅಲ್ಲ sir, you are the one who introduced caravan
ಅಲ್ಲಿ caravan
Yes.
Kannada film industry ಅಲ್ವಾ?
Yes. He was the only one who used to have it.
Yeah.
He used to sit out and he used to allow me to use it.
ಅಲ್ಲ, ಬೇರೆ Production ಕಳ್ಸ್ಕೊಟ್ಟೆ ಅವ್ರಿಗೆ.
Yeah.
ಆಮೇಲೆ ಅಲ್ಲಿ ಅವ್ರಿಗೆ gave the caravan to me. He didn't even know me then actually. ಅವ್ರು ಕರೆದ್ಬಿಟ್ಟು they the caravan ಅನ್ಬಿಟ್ಟು ಹೋದಾರೆ ಅವರು. So thank you very much sir. And आपका ಫಸ್ಟ್ ಫಿಲಿಂ ಹೀರೋ आपका ವಿಧಾತ किया था, and I did that film, your character in Kannada sir. I played that role actually. ಪಿತಾಮಹ ಅಂತ ನಾನೇ ಆಕ್ಟ್ ಮಾಡಿದ, ಆ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದು.
Oh,
ಸೊ ಎಲ್ಲ we know each other sir. We have been there together, knowingly or unknowingly we have been linked from such a long time. ಅದೊಂದು ಖುಷಿ ಕೊಡುವಂತ ವಿಷಯ. ಬೇಸಿಕಲಿ ಇಲ್ಲ, ಹೇಳಲ್ಲ, ಕ್ಯಾರೆಕ್ಟರ್ ಹೇಳಲ್ಲ ನಾನು.
Prem sir is very scared because you are Satyavati in the film.
character Dhruva
He's Satyavata, <laughs> real life.
10 ಸರಿ ಬಂದ, ಆದ್ರೆ ಇವತ್ತರೆಗೂ ಕತೆ ಹೇಳಿಲ್ಲ ಕಣೆ ನನಗೆ. ಇವತ್ತರೆಗೂ ನಾನು ಏನ್ ಮಾಡಿದ್ದೀನಿ ನನಗ್ ನಮ್ಮ ಅಪ್ಪನಿಗೂ ಗೊತ್ತಿಲ್ಲ. ಒಂದೇ ಹೇಳಿರೋದು ಅವನು, ನಿಮ್ಗೆ ಯಾಕಣ ನೀವ್ ಬಂದು ಹೋಗಿ ಅಂದ. ಆಮೇಲೆ ಕೊನೆಗೆ ಪಾರ್ಟ್ 2 ಅಲ್ಲಿ ಮೇಜರ್ ಆಗಿದೆ ಅಂತ ಇವಾಗ ಒಂದ್ ಬಾಂಬ್ ಇಟ್ಟವನೆ ನನ್ನ ತಲೆ ಮೇಲೆ. ಒರಿಜಿನಲ್ ಅದು ಗೊತ್ತಿಲ್ಲ, ಪಾರ್ಟ್ 2 ಅಲ್ಲೇ ಸರ್ ನಿಮ್ದು ಮೇನ್ ಅಂತ ಇಟ್ಟವನೆ. Okay, whatever it is. ಒಂದು ದೊಡ್ಡ ಪ್ರೊಡಕ್ಷನ್, ಒಂದು KVN ಅಂತ ಪ್ರೊಡಕ್ಷನ್, ನಮ್ಮ ಸುಪ್ರೀತ್ ಅವರು ಇರ್ತಾರೆ ಅಲ್ಲಿ. ಅವರು ಎಲ್ಲ ಜೊತೆಯಲ್ಲಿ ಬಂದಾಗ, ನಿನ್ನಂತವ್ರ ಆಸೆ ಕನಸು ಕಂಡಾಗ, ನಮ್ದು ಪಾತ್ರ ಚಿಕ್ಕದಿರ್ಲಿ ಇಲ್ದೇ ಇರ್ಲಿ, ನಿಮ್ ಜೊತೆ ಇರೋದು ನಮ್ ಧರ್ಮ ಅನ್ಕೊಂಡ್ ಬಂದ್ ಸೇರಿದೀವಿ ನಾವೆಲ್ಲ. ಟು ಬಿ ವಿತ್ ಡ್ರೀಮ್ಸ್ ಎಲ್ಲಾರು ಇರ್ಬೇಕು. ಎಲ್ಲ ನಾವ್ ಎಷ್ಟು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ, ನಮ್ಮಿಂದ ಎಷ್ಟು ಒಳ್ಳೇದಾಗುತ್ತೆ ಸಿನಿಮಾ ಅನ್ನೋದು ಗೊತ್ತಿಲ್ಲ. ರಮೇಶ್ ಆಗ್ಲಿ ನಾವಾಗ್ಲಿ, just come with broad minded. Okay, ಒಂದ್ ದೊಡ್ಡ ಪರದಲ್ಲಿ ಒಂದ್ ದೊಡ್ಡ ಸಿನಿಮಾ, ನಮ್ದು ಸಿನಿಮಾ ಅಲ್ಲ, ಫೈನಲ್ ನಮ್ದು ಕನ್ನಡ ಸಿನಿಮಾ ಅಂದಾಗ we should feel happy with that picture ಅನ್ನೋದು ನಮ್ಮ ಖುಷಿ.
ಅಷ್ಟೇ.
ಸೊ ಆ ಖುಷಿಯಲ್ಲಿ ಒಬ್ಬ ಡೈರೆಕ್ಟರ್ಗೆ, ಒಬ್ಬ ಕನಸುಗಾರನಿಗೆ ಈ ಕನಸುಗಾರ ಸಾಥ್ ಕೊಡೋದು ಎಷ್ಟು ಮುಖ್ಯ ಬೇಕು ಅಷ್ಟು ಕೊಡಬೇಕು ಅನ್ನೋದಕ್ಕೆ ತುಂಬಾ ಮೈನ್ ಆಗಿ ಬಂದಂತ ಸಿನಿಮಾ. ಬೇರೆ ಏನೇನು Should we sing?
ಬೇರೆ ಅದೇ.
No, ಒಂದ್ ಹಾಡು ಹಾಡ್ಬಿಡಲ್ಲ.
ನೋ, ಹೌದು, correct. Song is ready, don't sing, no singing, play the music. Sir, mic bar ಆಗ್ಬಿಡುತ್ತೆ.
ಏ, ಅವಳೆ ಡ್ಯಾನ್ಸ್ ಹೇಳ್ಕೊಡ್ತಾಳೆ ನನಗೆ, ನನಗೆ ಏನು ಬರಲ್ಲ. ಇವಳೆಲ್ಲ ಇವಳೇ ಮಾಡ್ತಾಳೆ.
He used to never dance. He used to make me dance.
ಅಷ್ಟೇ ಅಷ್ಟೇ ಮಾಡಿದ್ರೆ ಆಯ್ತು.
ಇವಳು I will fall like this, you catch me here ಅಂತಾಳೆ, ನಾನು ಹಿಡಿಬೇಕು.
ಮೈಕ್ ತಗೋತೀನಿ, ಮೈಕ್ ತಗೋತೀನಿ, ಭಾರ ಆಗ್ಬಿಡುತ್ತೆ, ಕೊಡಿ. ಕ್ಲಾಸಿಕ್ ಜೋಡಿ.
ಬಂಗಾರದಿಂದ ಬಂಗಾರ ತಂದ ಅಭ್ಯಾಸ ಆಗುತ್ತೆ. ನಾನ್ ಬಿಟ್ರೆ ನನ್ ಕೈ ಸೀರೆ ಬಿಡಲ್ಲ.
I want to also say, in Switzerland, he saved money. He even choreographed the songs also. <laughs>
He says that English ಅಲ್ಲಿ ಹೇಳಿ ಸರ್, ಏನ್ ಹೇಳಿದ್ರಿ ಅದನ್ನ? Even if I leave someone, my hands, they stay in touch with them. <laughs> That's what he said, because your sari got tangled with his bangle. <laughs> But Shilpa ma'am, you look the same exactly, even just for 30 seconds.
No, no, I don't agree with that. I look better.
Hey ma'am. But ಏನ್ರಿ ಆ ಬಳುಕು ಏನ್ರಿ ರವಿ ಸರ್, ನೀವ್ ಅವ್ರಿಗೋಸ್ಕರ ಹಾಡ್ ಬರ್ದ್ರ, ಹಾಡೇ ಇವ್ರಿಗೋಸ್ಕರ ಸೃಷ್ಟಿ ಆಯ್ತಾ ನಮಗಂತೂ ಗೊತ್ತಿಲ್ಲ. ಬಟ್ this ಜೋಡಿ, that song and you both will always be our favourites in our hearts, ma'am. Always, always. Thank you so very much for joining us. More power to you and ದೊಡ್ಡ ಚಪ್ಪಾಳೆ ಬರ್ಬೇಕು ಶಿಲ್ಪಾ ಮ್ಯಾಮ್ಗೆ ಅಂಡ್ ರವಿ ಸರ್ಗೆ. Sir, thank you.
ಇನ್ನೊಂದು ಧ್ರುವ ಜೊತೆಯಲ್ಲಿ ಮಾತಾಡಲ್ಲ ಅವ್ನು, ಆಮೇಲೆ ನಾಳೆ ಬಂದು ಬೈತಾನೆ ನನ್ನ.
ಇನ್ನ ಇದೆಯಾ? ಹೌದು, ಕರೆಕ್ಟ್ ಸರ್. Satyavata, you are Satyavathi, Satyavata ನನ್ನ life.
ಬಾಪ ಬರಯ್ಯ ಬಾ, ನಾನು ಸುಮ್ಮನೆ ಸ್ಟೇಜ್ ಅಲ್ಲಿ ಕರೆದ್ರೆ ಹಿಂಗೆ ಹೋಗ್ಬಿಟ್ರೆ ಚೆನ್ನಾಗಿರುತ್ತಾ?
<coughs> Feel like I'm making Preethsod, the Preethsod Tappa part 2.
ಏಯ್ Prem,
We don't mind, madam.
ಇದೇನ ಬಾಡಿ ಬಲೂನ್ ಅನ್ಕೊಂಡಿದ್ಯಾ, ಏನ್ ಅನ್ಕೊಂಡಿದ್ಯಾ? ಅವಾಗ ಅವಾಗ 20 ಕೆಜಿ ಕಡಿಮೆ ಮಾಡು ಅಂತ್ಯ, ಮತ್ತೆ ಊದು ಅಂತ್ಯ, ಮತ್ತೆ ರೆಡಿ ಆಗೋ ಅಂತ್ಯ. ಅವ್ನಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೆ 3 ವರ್ಷ ಅಂತ ನನಗೆ ಚೆನ್ನಾಗ್ ಗೊತ್ತು. ಹೋದ ವೆಯ್ಟ್ ಕಡಿಮೆ ಮಾಡೋದು ಬರೋದು ಹೆಂಗಯ್ಯ ಇದೆಲ್ಲ ಸಾಧ್ಯ ನಿನಗೆ? ನಿನ್ನ ನೋಡ್ರೆ ನನ್ಗೆ ಭಯ ಆಗುತ್ತೆ. ಸುಮ್ನೆ ಹಿಂಗ ಅಂದ್ರೆ ಬಿದ್ದೋಗ್ಬಿಡ್ತೀನಿ ನಾನು ಇವಾಗ ಬೇರೆ. ಒಟ್ನಲ್ಲಿ ವೆರಿ ಹಾರ್ಡ್ ವರ್ಕಿಂಗ್ ಹುಡುಗ. ನನ್ ಗೊತ್ತಿರೋದೇನಂದ್ರೆ ತುಂಬಾ ಕಷ್ಟ ಪಡ್ತಾನೆ ಸಿನಿಮಾ ಮಾಡೋದಕ್ಕೆ. ಅವನೇನೋ ಒಂದು ಆಸೆ, ಸಿನಿಮಾ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು. ಅಂಡ್ ಒಂದು ಸಿನಿಮಾ ಡೆಡಿಕೇಟ್ ಮಾಡೋದಿದೆಯಲ್ಲ, ಒಬ್ಬ ವ್ಯಕ್ತಿ 3 ಇಯರ್ಸ್ ಒಂದೇ ಸಿನಿಮಾ ಮಾಡ್ತೀನಿ ನಾನು, ಅಲ್ಲಿವರೆಗೂ ಬೇರೆ ಸಿನಿಮಾ ಮಾಡಲ್ಲ ಅನ್ನೋದು ಅಷ್ಟು ಸುಲಭವಾದ ವಿಷಯಗಳಲ್ಲ ಅದು. ಅದು ಮಾರ್ಕೆಟ್ ಇಲ್ಲಿರೋ ಟೈಮಲ್ಲಿ, ಬಿಸಿ ಇರೋ ಟೈಮಲ್ಲಿ when you can sign 3 films, ನಾನು ಒಂದ್ ಸಿನಿಮಾ ಸಾಕು ಅಂತ ಇರ್ತಾನಲ್ಲ, ಅದು ಅವನ ಡೆಡಿಕೇಶನ್ ಹೇಳ್ಕೊಡುತ್ತೆ. ಪ್ಲಸ್ ಅವ್ನು ಎಷ್ಟು ಬೇಗ ವೆಯ್ಟ್ ಕರಗಿಸ್ತಾನೆ, ಎಷ್ಟು ಬೇಗ ಇಳಿತಾನೆ ಅಂದ್ರೆ ಬಲೂನ್ ಊದ್ದಂಗೆ ಅದೇ. ಅದ್ ಹೆಂಗ್ ಸಾಧ್ಯ ನನ್ಗಂತೂ ಗೊತ್ತಿಲ್ಲ. ಅವ್ನು ನೋಡ್ರೆ ನಾವ್ ಇದಂಗ ಅದೇ ತರ ಅದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದು ಇಳಿಸೋದು ಅಥವಾ ಏನಾದ್ರು ಹೇಳ್ಕೊಟ್ರೆ ನಮಗೂ ಈಸಿ ಆಗತ್ತೆ.
ಕೇಳಿ.
ಇವಳು ಬಿಟ್ರೆ ಟಾರ್ಚರ್ ಮಾಡಕ್ ಬಿಡ್ತಾಳೆ, ನಿಂಗೆ ಗೊತ್ತಿಲ್ಲ. ಇವಳ ಜೊತೆ ಯೋಗ ಮಾಡಕ್ ಕೂತ್ಕೊಂಡ್ಬಿಟ್ರೆ ನಾನು. ಅಂಡ್ ನನಗೇನ್ ಗೊತ್ತಾ, ಈ ತರ ಹುಡುಗಿ ಸಿಕ್ಕರೆ ಬೇಗ ಕರಗ್ ಬಿಡ್ತೀನಿ ಬೇಕಾದ್ರೆ ನಾನು. ಮನಸ್ಸು ಕರಗ್ ಬಿಡುತ್ತೆ, ದೇಹನು ಕರಗ್ ಬಿಡುತ್ತೆ.
What do you say?
If a girl like you comes and teaches me yoga, no, my heart and my body, everything goes slim in a second, I said.
Sir, <laughs> it melts in seconds if <laughs> you teach your ma'am. No, but he really wanted to check the tips for, he said that.
I'll tell him off camera.
Ah, okay.
Off this thing.
Off camera.
But importantly, I want to say something about Prem sir. We've hijacked this event <laughs> with moments, but Prem sir, I really, I really admire your passion. And this film couldn't have been made without your consistent passion. And I've worked with one crazy director, but I didn't know it could get any crazier. <laughs> That's you. The way you would explain every scene, the way you have shot every character, and the dedication and the love and the faith you had in every actor, which is why we are so good in the movie. So a big round of applause for Prem sir, who truly has been the captain of the ship. And what a beautiful film he's made. It's a different era. And for me, it was the first time that I played a character from the 70s. So it was a lot of work. Like Ravi sir said, he was so particular about every hair. Like you, even I also went through 3 different looks, and he would keep flying in and out, I think 3 times from Bangalore to Mumbai. Every sari, every border, the way the hair is flying in that shot, I want you to know it doesn't look that simple. There were 3 storm fans, there was somebody sleeping on the floor, I nearly stamped on him. <laughs> But it was amazing. It was one of the most brilliant filmmaking experiences for me to learn from. Thank you, sir. You're brilliant.
And today everybody is loving the saris what Satyavati is wearing. And our retro sari look ವಾಪಸ್ ಮತ್ತೆ ಟ್ರೆಂಡ್ ತಗೊಂಡ್ಬಂದಿದ್ದಾರೆ. People are loving that look and the sari. Ma'am, you got back the sari look back again. Thank you very much for that.
Thank you.
And ma'am, last question, since you are in Bangalore, what is that one favorite spot or favorite food or favorite cuisine you like about Bangalore?
I'm Mangalorean, so it's pretty much the same thing.
Huh.
I love Meen Dagasi, Neer Dosa. I'm very basic. So, yeah, just the simple, same Mangalorean food that I eat at home. <laughs> Yeah.
Yes, that's the best healthy diet. Neer dosa and meen curry. If you maintain that, you'll get a body.
Sir, what have you been eating? <laughs>
Sir, what are you eating ಅಂತ ಕೇಳ್ತಾ ಇದಾರೆ sir.
I don't eat. This is not because of my eating, because I broke my backbone. My L4 L5 is My L4 L5 is still not operated.
See, that is also. You were directing it also.
Even now I can lift the heroines. It's not a problem for me. I still manage. I don't. ಅದ್ರಲ್ಲೇನ್ ತೊಂದ್ರೆ ಆಗಿಲ್ಲ.
ತೊಂದ್ರೆ ಆಗೋದು ಇಲ್ಲ ಸರ್.
ಈ ಇದು ಸಿ ಯಾವಾಗ ಇದನ್ನು ಒಪ್ಕೋಬೇಕು ಜನ ಕೆಲವು ಸರಿ ಅಲ್ವಾ?
ಅದೇ.
But I have to also give a huge compliment to Ravi sir. When I joined the Kannada film industry, I knew nothing. It was my first Kannada film, and I did it for my grandmother because she always said, you must do something in Kannada because she spoke Kannada. So when I joined, Hindi films are shot very differently. He taught me how to be a Kannada heroine. And I learned so much from you, sir. Thank you so much. So that he gave me that chaska of Kannada movies. <laughs>
Thank you so much for sharing your words with us. Thank you so much, Ravi sir. Thank you, Shilpa ma'am. Thank you.
ಅಲ್ಲ, ನಿಮ್ ಬರೀ ಕಳ್ಸೋದ್ರಲ್ಲಿ ಇದೆಯಲ್ಲ, ಯಾಕೆ ಸಾಕ ಇವತ್ತು? ಸರಿ, ಓಕೆ, ಇನ್ನೊಂದ್ಸಲ ಇನ್ನೊಂದು ಮೀಟಿಂಗ್ ಮಾಡ್ತಾರೆ. ಯಾಕೆ ಬೇರೆ ಯಾರಾದ್ರೂ ಇದ್ದಾರೆ?
ಇಲ್ಲ, ಇನ್ನ ಧ್ರುವ ಸರ್ ಮಾತಾಡ್ಬೇಕು.
ನಿಮ್ಗೆ ಪ್ರೇಮ್ಗೆ ಭಯ, ಎಲ್ಲಿ ಏನ್ ಮಾತಾಡ್ಬಿಡ್ತೀನೋ ಅಂತ.
ಇಲ್ಲ, ನಿಮ್ದವ್ರು ಪ್ರಶ್ನೆ ಕೇಳ್ತಾರಲ್ಲ, ಹಂಗಾಗಿ ನಾನ್ ಜಾಸ್ತಿ ಕೇಳ್ತಾ ಇಲ್ಲ ಅಬ್ಬಾ. ಬಟ್ ಇದು ಒಂದು ಅನ್ಫರ್ಗೆಟಬಲ್ ಮೊಮೆಂಟು, ಇದು ಒಂದು ಅನ್ಫರ್ಗೆಟಬಲ್ ಮೊಮೆಂಟು ಈ ಸ್ಟೇಜ್ ಮೇಲೆ ನಡೆದಿದ್ದು. Ravi sir and Shilpa ma'am, thank you so much for being here on. Thank you so much. Thank you.